ಅದ್ಭುತ ಟೀಸರ್ ಮೂಲಕವೇ ತುಳು ಚಿತ್ರರಂಗದಲ್ಲಿ ಭರವಸೆ ಮೂಡಿಸಿದ್ದ ಗೋಲ್ಮಾಲ್ ಸಿನಿಮಾ ಇಂದು ರಿಲೀಸ್ ಆಗಿದೆ. ಮಂಗಳೂರಿನ ಜ್ಯೋತಿ ಥಿಯೇಟರ್ನಲ್ಲಿ ಮಹಾಕಾಳಿ ಮಂತ್ರದೇವತೆ ಸನ್ನಿಧಿ ಮತ್ತು ಇದರ ಧರ್ಮದರ್ಶಿಗಳಾದ ಸುಧರ್ಮ ಶ್ರೀಯಾರ್ ಮತ್ತು ತುಳು ಚಿತ್ರರಂಗದ ಗಣ್ಯರು ದೀಪ ಬೆಳಗಿಸುವ ಮೂಲಕ ಸಿನಿಮಾಗೆ ಚಾಲನೆ ನೀಡಿದರು. ತುಳು ಚಿತ್ರ ನಿರ್ಮಾಪಕ ಕಿಶೋರ್ ಡಿ ಶೆಟ್ಟಿ ಈ ಸಂದರ್ಭ ಮಾತನಾಡಿ, ಗೋಲ್ಮಾಲ್ ಸಿನಿಮಾ ತುಳು ಚಿತ್ರರಂಗದಲ್ಲಿ ಹೊಸ ಭರವಸೆ ಮೂಡಿಸಿದ್ದು ಚಿತ್ರರಂಗಕ್ಕೆ ಆನೆ ಬಲ ನೀಡುತ್ತೆ ಅನ್ನೋ ಭರವಸೆ ಇದೆ ಎಂದರು. ಹಿರಿಯ ನಟ ವಿಜಿ ಪಾಲ್ ಮಾತನಾಡಿ, ತುಳುನಾಡು ಸರ್ವಧರ್ಮದ ಶಾಂತಿಯ ತೋಟ. ಕ್ರಿಶ್ಚಿಯನ್ ಬಂಧುಗಳಿಗೆ ಗುಡ್ ಫ್ರೈಡೆ, ಹಿಂದೂಗಳಿಗೆ ಹನುಮ ಜಯಂತಿ, ಹಾಗೆ ಮುಸಲ್ಮಾನರಿಗೆ ಶುಭ ಶುಕ್ರವಾರದ ದಿನ ಗೋಲ್ಮಾಲ್ ಸಿನಿಮಾ ಬಿಡುಗಡೆಗೊಂಡಿದ್ದು, ಈ ಚಿತ್ರ ಗೋಲ್ಮಾಲ್ ಬದಲಿಗೆ ಗೋಲ್ಡ್ ಮಾಲ್ ಆಗಲಿ ಅಂತ ಹಾರೈಸಿದ್ರು. ನಟ ನಿರ್ದೇಶಕ ದೇವದಾಸ್ ಕಾಪಿಕಾಡ್ ಮತ್ತು ನಟ ನಿರ್ದೇಶಕ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ಮಾತನಾಡಿ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ರು. ಈ ಸಂದರ್ಭ ಚಿತ್ರತಂಡ ಮತ್ತು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ತುಳುನಾಡ ಪ್ರೇಕ್ಷಕರು ಕಾದು ಕುಳಿತಂತೆ ಸಸ್ಪೆನ್ಸ್, ಥ್ರಿಲ್ಲರ್, ಕಾಮಿಡಿ ಮಸಾಲೆ ಮಿಶ್ರಣ ಚಿತ್ರದಲ್ಲಿದ್ದು, ಅದ್ಭುತವಾದ ಕ್ಯಾಮೆರಾ ಕೈಚಳಕ, ಸುಮಧುರ ಸಂಗೀತದ ಜೊತೆಗೆ ಪಕ್ಕಾ ಆಕ್ಷನ್ ಹೊಂದಿರುವ ಮಾಸ್ ಸಿನಿಮಾ ಚಿತ್ರ ಇದು ಚಿತ್ರಪ್ರೇಮಿಗಳ ಮನಸೆಳೆಯಲಿದೆ.
ತೆಗಲುಂಡು ಆಸೆದ ಬಳ್ಳಿ, ಮೂಡುಂಡು ಪ್ರೀತಿದ ಬೊಳ್ಳಿ, ಬದುಕಾಂಡು ಎನ್ನ ಇನಿ ರಂಗೋಲಿ, ದಾನೆಂದು ಅವು ಪನಿಯರೆ ಬಲ್ಲಿ. ಜ್ವರನ ಒಂದು ಜ್ವರನ ಅನುಭವನೇ ತರ ತರನ.
ಇನಿ ಮಂಜುನಾಥ್ ನಾಯ್ಕರ್ನ ನಿರ್ಮಾಣಡು ಈ ಗೋಲ್ಮಾಲ್ ಪನ್ಪಿನ ಸಿನಿಮಾ ಬೈದಿದೆ. ಭಾರಿ ಜನಕ್ಕೂ ನಿರೀಕ್ಷೆ ಉಲ್ಲೇರೆ. ನೆಟ್ ದುಂಬೆ ಮಸ್ತ್ ಅಂತ ಬಾಯಿ ಪಾತ್ರಗಳು ಬರೊಂದುಂಡು. ಈ ಸಿನಿಮಾ ಭಾರಿ ಎಡ್ಡೆ ಎಡ್ಡೆ ಮೂಡ್ದು ಬೈದಿದೆ. ಎಂಕಲ್ನ ಪ್ರಥ್ವಿ ಅಂಬರ್ ಈ ನೆಟ್ ನಾಯಕ ನಟೆ. ಆರು ನಟನೆ ಮಲ್ತಿನ ಮಾತ ಸಿನಿಮಾಲ ಹೆಚ್ಚಿನ ಅಂಶ ಒಂಜಿ 50 100 ಸಿನಿಮಾ ಪೋತುಂಡು. ಅಂಚ ಖಂಡಿತವಾದ್ಲ ಈ ಸಿನಿಮಾ ಎಂಕಲ್ನ ತುಳು ಚಿತ್ರರಂಗ ಒಂಜಿ ಎಡ್ಡೆ ಒಂಜಿ ಬೂಸ್ಟ್ ಕೊರ್ಪುಂಡು ಪಂಡದು ಎನ್ನ ಅನಿಸಿಕೆ.
ಎಡ್ಡೆ ನಿರ್ಮಾಪಕರೇ ಕಾಸು ಕನವಡು, ಪಾಡ್ದಿನ ಕಾಸು ಖಂಡಿತವಾದ ಬರಡು, ಶತದಿನ ಆಚರಣೆ ಮಲ್ಪಡು ಎಲ್ಲ ಶುಭ.
ನಾಯಕ ನಿರ್ದೇಶನ ಮಾಡ್ತಾರೆ ಪೃಥ್ವಿ ಅಂಬರ್ ನಾಯಕ ನಟ ಆ್ಯಕ್ಟ್ ಮಾಡ್ತಾರೆ. ಈ ಸಿನಿಮಾಗೂ ಕಲಾವಿದರಿಗೆ ತಂತ್ರಜ್ಞರಿಗೆ ಮಾತ್ರ ಎಡ್ಡೆ ಕೊಡ್ಬೇಕು.
ಗೋಲ್ಡ್ ಮಾಲ್ ಅವು ಗೋಲ್ಡ್ ಮಾಲ್ ಅವಾಡಿ ತುಳು ಬೊಳ್ಳಿ ಪ್ರಜೆ ಗೋಲ್ಡ್ ಮಾಲ್ ಆದಿ ಬಿಡ್ತಾರೆ. ನಾನು ಈಚೆ ದಿನ ಸಿನಿಮಾ ರನ್ ಮಲ್ಪಂದು ಮನ್ಪುಜಿ. ನಮ್ಮ ಮಾತ ಸಿನಿಮಾ ಬಂದರೆ ಒಂಜಿ ರಿಕ್ವೆಸ್ಟ್, ವಿದಾಯ ಪೋಯಿ ಬಕ್ಕ ನೆಟ್ಟ ಬಗ್ಗೆ ರಡ್ಡು ಎಡ್ಡೆ ಪೂದ ಪಾತ್ರ ಪಲ್ಲೆ ತಪ್ಪುಲು ಮಾತ ಸಿನಿಮಾ ಮಾಡ್ಲುಕ್ಕುಡು ನಮ್ಮ ತೂತಿನ ಕುಳ್ಳು ಮಾತ ಅಣ್ಣ ಮಾತ ನಮ್ಮ ತಪ್ಪೇ ನಾಡುಂಡ ನಮ್ಮ ಬಂಧುಗಳು ಒಡೆಗೆ ಬರ್ತೀನಿ ಸಿನಿಮಾ ಮಲ್ಪರೆ ದಯದಿದ್ದು ಇನ್ನಿಡ್ದು ಬಕ್ಕಂಡಲ್ಲ ಅವೇನು ಮಾತ ಬರಗಿದ್ದಿದ್ದು ತುಳು ಭಾಷೆ ಒರಿಯಡ ಪನ್ಪೇರು ವೇದಿಕೆ ಎಮ್ಮೆಲೆ ಪರಿಚಯದ ಅಪ್ಪೆ ಭಾಷೆ ಅಮ್ಮಗ ಭಾಷೆ ಇಚ್ಚು ಮಾತ ಪನ್ಪೇರು ಬಟ್ ಅಕುಲೇ ಸಿನಿಮಾ ತುಪ್ಪುಜೇರು ಒಂದು ಅಂಚಾವರ ಬಲ್ಲಿ ಗೋಲ್ಡ್ ಮಾಲ್ ಖಂಡಿತ ಗೋಲ್ಡ್ ಮಾಲ್ ಅವಡು ಗೋಲ್ಡ್ ಮಾಲ್.
ಒಂದು ಆಯನ ಕತೆ ಅತ್ತು ಆಯಿನ ಕತೆ.